Hi ma'am.
ಹೇಳಿ ಸರ್.
ಏನ್ ಮಾಮ್ ಸಮಾಚಾರ, ಹೇಗಿದೀಯಾ?
ಈಗ ಸುಮಾರಾಗಿ ಇರೋದ್ರಲ್ಲಿ ಪರವಾಗಿಲ್ಲ.
ಹೌದಾ? ಏನ್ ಮಾಮ್?
ಆರೋಗ್ಯ ಚೆನ್ನಾಗಿದೆ.
ಹಾಂ,
ನೂರ ಐದು ಕೆ ಜಿ ಇದ್ದೀನಿ.
ಹೌದಾ? ಸಾಕಾ? ಆರೋಗ್ಯನೇ ಭಾಗ್ಯ.
ಆರೋಗ್ಯ ನಮ್ಮದು ಭಾಗ್ಯ, ಭಾಗ್ಯ ಜೊತೆಗೆ ಭಾಗ್ಯ.
ಯಾವ ಭಾಗ್ಯಂದು ಬಿಡು. ಇಲ್ಲಿ ಕೇಳು, ಡಿ ಬಾಸ್ ಏನಾಯ್ತು ಕತೆ?
ಹ್ಞೂ ಹೇಳು
ಏನ್ ನನ್ನ ಮಕ್ಳಿಗೆ ಏನು ಮಾನ ಮರ್ಯಾದೆ ಆಯ್ತಾ ಇಲ್ವಾ ಮಾಮ್ ಇವ್ರಿಗೆ?
ಸರ್. ನಾವು ಬಾಸ್ ಇರೋದಕ್ಕೆ ಅಲ್ವಾ ಸರ್ ಇವರೆಲ್ಲ ಹಿಂಗೆ ಮೆರೆಯೋದು. ಅವ್ರು ಟಿ ಆರ್ ಪಿಲೇ ಬದುಕಿ ಉದ್ಧಾರ ಆಗೋತವ್ರು ಇವರು.
ಹಾಂ ಮೇರೆ ಹಾಂ, ಅದು ನಿಜ ಮಾಮ್. ಅದೇ
ಸತ್ರೂ ಟಿ ಆರ್ ಪಿ, ಬದುಕಿರೂ ಟಿ ಆರ್ ಪಿ ಇವರಿಗೆ.
ಹ್ಞೂ ಮಾಮ್, ಈ ಮಾತೊಂದು ಕೇಳ್ಪಟ್ಟೆ.
ನಿನ್ನೆ ರಾತ್ರಿ ಮೀಡಿಯಾ ನೋಡಿದೆ, ಅಲ್ಲ ನಿನ್ನೆ ರಾತ್ರಿ ಮೀಡಿಯಾ ನೋಡಿದೆ, ರಾಜ್ಕುಮಾರ್ ಸಾರೇ ದಿನಕ್ಕೆ ನಾಲ್ಕು ಸಿಗರೇಟು ಒಂದು ನೈಂಟಿ ಹೊಡಿಯೋರಂತೆ.
ಹಾಂ ಹಾಂ
ಅವ್ರು ಯಾರೋ ಸ್ಟೇಟ್ಮೆಂಟ್ ಕೊಡ್ತಿದ್ರು.
ಹಾಂ, ಯಾರೋ ಕೊಟ್ಟಿರೋದು.
ಅಂಥ
ಓಕೆ.
ಅಂಥದ್ದು ನಮ್ಮ ಬಾಸ್ ಎಲ್ಲೋ ಅಪ್ರೂಪಕ್ಕೆ ಒಂದು ಪೆಗ್ ಹಾಕಿದ್ರೆ ಹಾಕ್ಕೊಂಡು ರುಬ್ತಾರಲ್ಲ ಸರ್.
ಅಲ್ಲ, ಎಣ್ಣೆ ಹೊಡಿಯೋದು ಈ ಈ ಪ್ರಪಂಚದಲ್ಲಿ ಯಾರು ಎಣ್ಣೆ ಹೊಡಿಯಲ್ಲ? ಚಾನಲ್ ಅವ್ರು ಎಣ್ಣೆ ಹೊಡಿಯಲ್ವಾ ಬಾಂಬ್ ನಿನಗೆ?
ಸರ್ ಅವರು ಯಾರೋ ಅವರು ಸ್ವಲ್ಪ ಕೂದಲಿಲ್ದವ್ರು ಮಾತಾಡ್ತಾರಲ್ಲ ಸರ್, ಅವರು ಹೊಡೀತಾರೆ ಅಂದರೆ ಬೆಳಿಗ್ಗೆನೇ ಮೋಸ್ಟ್ಲಿ ಒಂದು ಫುಲ್ ಬಾಟ್ಲ್ ಮೇಲೆ ಕುಡ್ದೇ ಮಾತಾಡೋದು ಅವ್ರು ಚಾನಲಲ್ಲಿ.
ಅವ್ನು ನನ್ನ ಪ್ರಕಾರ ಕುಡ್ದ್ಬಿಟ್ಟೆ ಮಾತಾಡ್ತಾನೆ ಅನ್ಕೋತೀನಿ.
ಹಂಡ್ರೆಡ್ ಪರ್ಸೆಂಟ್ ಅದು ಶೋರ್.
ಮತ್ ಅಲ್ಲ, ಅವನೊಂದು ಮಾತು ಹೇಳಿದಾನಂತೆ ಮಾಮ್, ಇನ್ನೊಂದು ಅವನೊಂದು ಮಾತು ಹೇಳಿದಾನಂತೆ, ಒಬ್ಬ ವ್ಯಕ್ತಿ ಸತ್ರೆ, ಅದು ಇಂಥ ವ್ಯಕ್ತಿ ಸತ್ರೆ ಅವಾಗ ನಮ್ಮ T R P first ಇರುತ್ತೆ ಅನ್ನಂತೆ.
ಅದು ಕುಡಿದಿದ್ರೆ ಅಷ್ಟು ಧೈರ್ಯ ಹೆಂಗೆ ಸರ್ ಬರ್ತೈತೆ? ಅಲ್ಲ ಸರ್, ಅವ್ರು ಯಾರೋ ಅವನು T R P ಬರ್ತೈತೆ.
ಅದೇನ್ ಶಾಪ ಹಾಕ್ಬಿಟ್ಟ ಬಾಯ್, ಎಂತ ಎಂತ ವ್ಯಕ್ತಿಗಳನ್ನ ಇವರು ಸಾಯಿಸ್ಬಿಟ್ರು.
ಅಲ್ಲ ಜನಗಳನ್ನ ಸಾಯಿಸಿ, ಅಲ್ಲ ಸರ್ ಜನಗಳನ್ನ
ನನ್ನ ಪ್ರಕಾರ ಇವ್ರು ಟಿ ಆರ್ ಪಿಗೆ
ಜನಗಳನ್ನ ಸಾಯಿಸಿ ಇವರು ಟಿ ಆರ್ ಪಿ ಮಾಡತ್ತಾರೆ ಅಂದರೆ ಏನು ಬಡ್ಕೊಂಡು ಸಾಯೋದು
ಅಲ್ಲ, ಇವರಿಂದಾನೆ ಇವರೇ ಎಲ್ಲ ಬೇಡ್ಕೊಬಿಟ್ಟವ್ರೆ, ನಾವ ಇವಾಗ ಸ ಎಲ್ಲ ತೀರೋಗ್ಬಿಡ್ಲಿ ಇಂತಿಂತವ್ರು ಅಂತ. ಆ
ಇಲ್ಲ ಸರ್, ಅವ್ರು ಯಾರೋ ಮೀಡಿಯಾದವರಲ್ಲಿ ಸ್ಟ್ಯಾಂಡಪ್ ಕಾಮಿಡಿ ಮಾಡ್ತಿದ್ರು ಒಬ್ಬರು. ಅವ್ರು ಹೇಳಿದ್ರು ಆ್ಯಕ್ಚುಲಿ ಪ್ರತಿಯೊಬ್ಬ ಸೆಲೆಬ್ರಿಟಿದು ಎಲ್ಲ ರೆಡಿ ಇರ್ತದೆ, ಹೆಸರು ಗಿಸ್ರು ಎಲ್ಲ ಡೇಟ್ ಒಂದು ಪೆಂಡಿಂಗ್ ಇಟ್ಟಿರ್ತೀವಿ ಅಷ್ಟೇ ಅಂತ ಹೇಳಿದ್ದ.
ಹಾ
ಆ ಲೆಕ್ಕಾಚಾರಕ್ಕೆ ಇವ್ರು ಮಾಡ್ತಾವ್ರೆ.
ಸಾವಲ್ಲೂ ಸಾವಲ್ಲೂ ಟಿ ಆರ್ ಪಿ ತಗೊಳ್ಳೋ ಅಂತ ಜನ ಅಲ್ಲ ಇವರು.
ಸಾವಲ್ಲೂ ಆಟ ಆಡ್ತಾರೆ.
ಇವರು ನೀತಿ ನ್ಯಾಯದ ಬಗ್ಗೆ ಮಾತಾಡ್ತಾರೆ.
ಅದೇ ಅಲ್ಲ ಸರ್ ಅವ್ರಿಗೆ ಮೇನ್. ಸರ್ ಇವ್ರನ್ನ ನೀತಿ ನ್ಯಾಯ ತಪ್ಪಿನ ವಿರುದ್ಧ ಹೋಗ್ರಿ ಅಂತ ಜನ ಮೀಡಿಯಾಗೆ ಸಪೋರ್ಟ್ ಮಾಡಿದ್ರೆ ಇವರು ಎಲ್ಲ ಅನ್ಯಾಯದಲ್ಲಿ ದುಡ್ಡು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಸರ್.
ಹಾ
ಇವರು ಇವರು ಇವ್ರ ಓನರ್ಗಳನ್ನ ಬದುಕ್ಸೋಕ್ಕೆ ಇವರು ಇದು ಮಾಡ್ತಾವ್ರೆ ಅಷ್ಟೇ.
ಅಲ್ಲ ಮ್ಯಾಮ್, ಇವಾಗ ನಾನು ಇನ್ನೊಂದು ಹೇಳೋದು, ಇವಾಗ ನಿಮ್ಮ ನಿಮ್ ಬಾಸ್, ಇವಾಗ ನಿಮ್ ಬಾಸು ನಿನ್ಗೆ ಹೃದಯದಲ್ಲಿ ಇದ್ದಾರೆ ಅಂದೆ.
ಹೌದು
ಅವರು ಅಲ್ಲಿ ಇದ್ರು ನಾನು ಹೇಳೋದು, ಅವ್ರು ಎಷ್ಟೇ ನಮ್ಮ ಹೃದಯದಲ್ಲಿ ಇದ್ರು ಅಪ್ಪಿ ತಪ್ಪಿ ಅವರು ತಪ್ಪು ಮಾಡಿದ್ರೆ
ಹಾಂ ಸರ್, ಮನುಷ್ಯರು ಸರ್ ನಾವು.
ಅದಲ್ಲ, ಕಾನೂನು ನಾವು ಮನುಷ್ಯರು ಅಂದ್ಮೇಲೆ ತಪ್ಪು ಮಾಡ್ತೀವಿ, ಎಡಕ್ತೀವಿ, ಅದು ಕಾನೂನು ಪ್ರಕಾರ ಶಿಕ್ಷೆ ಆಗ್ಲಿ, ಸಂತೋಷ.
ಅಲ್ಲ ಅಲ್ಲ ಅವು ಕಾನೂನು ಪ್ರಕಾರ ಆಗಲಿ ಸರ್. ಇವ್ರು ಯಾರು ಸರ್ ಶಿಕ್ಷೆ ಕೊಡೋಕ್ಕೆ? ಇವ್ರು ಯಾರು ಸರ್ ಬ್ಯಾನ್ ಮಾಡೋಕ್ಕೆ? ಇವ್ರು ಯಾರು ಬ್ಯಾನ್ ಮಾಡೋಕ್ಕೆ?
ಏನು ವೈಯಕ್ತಿಕ ತಗೋಬಿಟ್ಟಿದಾರಲ್ಲ ಇಷ್ಟೊಂದು ಇವ್ರಿಗೆ, ಅಷ್ಟೊಂದು ದ್ವೇಷ ಏನು,
ಇವ್ರು ಯಾರು ಶಿಕ್ಷೆ? ಆಳಕ್ಕೆ ಯಾಕೆ ಹೋಗ್ಬೇಕಾಯ್ತು ಅಂತ, ಆಳಕ್ಕೆ ಯಾಕೆ ಹೋದರು ಅಂತ
ಅಷ್ಟೊಂದು ದ್ವೇಷ ಏನ್ ಮಾಡಿದ್ದಾರೆ ಅಂತ ಇವ್ರಿಗೆ.
ನಿನ್ಗೇನ್
ಇವ್ರಿಗೆ ಏನು ಗೊತ್ತಾ ಸರ್, ಒಂದು ಪ್ರಜ್ವಲ್ದು ಮುಚ್ಚಾಕಬೇಕು,
ಹ್ಮ್
ಎಪ್ಪತ್ತೈದು ವರ್ಷದವ್ರದ್ದು ಒಬ್ರದ್ದು ಮುಚ್ಚಾಕಬೇಕು. ಮೇಯ್ನ್ ಫಾಲ್ಟ್ ಇದು ಆಗಿರೋದು ಇವ್ರಿಗೆ.
ಹಾ
ಅವೆರಡು ಮುಚ್ಚಾಕೋಕ್ಕೆ ನಮ್ಮ ಬಾಸ್ನ ಹಿಡ್ಕೊಂಡು ಎಳೆದಾಡ್ತಾವ್ರೆ ಇವರು.
ಅಲ್ಲ, ಇವಾಗ ಅವೆರಡು ಮುಚ್ಚಾಕದಿರ್ಲಿ, ಅವರೆಲ್ಲ ಹೋಗ್ಲಿ ಮಾಮ್.
ಅಲ್ಲ ಪ್ರ ಅಲ್ಲ, ಅವನು ಅವನು ಮುಚ್ಚಾಕೋದಕ್ಕೋಸ್ಕರನೇ ಇವ್ರಿಗೆ ಕೆಲಸ ಮಾಡ್ತಾ ಇರೋದು.
ಹಾ, ಅವ್ರನ್ನೆಲ್ಲ ಮುಚ್ಚಾಕದಿರ್ಲಿ.
ಹಾಂ,
ಎರಡನೇದು, ಇವಾಗ ಆ ಥರದವೆಲ್ಲ ಈ ಥರದವು ಏನೇನೋ ಆಗಿರೋ ಎಷ್ಟೋ ನ್ಯೂಸ್ ಅವೆ, ಅದ್ ಯಾವ್ದು ತಲೆ ಕೆಡ್ಸ್ಕೊಳಲ್ವಲ್ಲ.
ಅಲ್ಲ ಸರ್, ಇವರು ಈ ತಲೇಲಿ ಕೂದಲಿಲ್ದವ್ರು, ಅಲ್ಲ ಸರ್, ತಲೇಲಿ ಕೂದಲಿಲ್ದವರು ಮಾತಾಡಿ ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸವ್ರೆ?
ಆ
ರೀಸೆಂಟಾಗಿ ನಡೆದಿರೋ ಐದು ಪ್ರಕರಣಗಳಲ್ಲಿ, ದೊಡ್ಡ ದೊಡ್ಡ ಪ್ರಕರಣದಲ್ಲಿ ಯಾವುದಕ್ಕೆ ನ್ಯಾಯ ಕೊಡ್ಸವ್ರೆ ಇವರು?
ರೀಸೆಂಟಾಗಿ ಹೋದೆ ಮ್ಯಾಮ್ ನೀನು ಹನ್ನೆರಡು ವರ್ಷ ಅಂತ ಧರ್ಮಸ್ಥಳದಲ್ಲಿ ವೀರೇಂದ್ರ ಅವ್ರು ಹೆಗ್ಡೆ ಅವ್ರದ್ದು ಹೆಸರು ಬಂತು.
ಸೌಜ ಸೌಜನ್ಯ ಅದು.
ಅಲ್ಲಲ್ಲ, ಆ ಕೇಸಲ್ಲಿ ಅವ್ರ ಹೆಸರು ಬಂತು.
ಹಾಂ,
ಅವ್ರದ್ದು ಹೋಗ್ಲಿ, ತಪ್ಪಿದೆ ಇಲ್ಲ ತಪ್ಪಿಲ್ಲ, ಅವರು ನಿರಪರಾಧಿ ಅಂತ ಇವರು ಯಾರಾದ್ರೂ ಒಬ್ರ ಕೈಲಾದ್ರೂ ತೀರ್ಪನ್ನ ಕೊಡ್ಸಕ್ಕಾಯ್ತಾ?
ಜಾಸ್ತಿ ಮಾತಾಡಿದ್ರೆ ಮಂಗ್ಳೂರವ್ರು ಬರ್ತಾರಲ್ಲ ಸರ್ ಅವ್ರಿಗೆ,
ಮಂಗ್ಳೂರವ್ರು ಬರ್ತಾರೆ ಅಂತೀಯ?
ಮಂಗ್ಳೂರವ್ರು ಬ ಮಂಗ್ಳೂರವ್ರು ಬರ್ತಾರೆ ಅವ್ರು ಜಾಸ್ತಿ ಮಾತಾಡಿದ್ರೆ.
ಓಕೆ.
ಹಾಂ, ಮಂಗ್ಳೂರವ್ರು ಹೆಂಗೆ ಅಂದರೆ ಸರ್ ಅಂತಲೇ ಮಾತಾಡ್ತಾರೆ ಅವರು. ಆದರೆ ಕಠಿಣ ಕ್ರೂರವಾಗಿರ್ತದೆ ಅವ್ರದ್ದು ತಿರ್ಗಿ ಆಮೇಲೆ ರಿಫ್ಲೆಕ್ಟ್.
ಹಾ, ಅಲ್ಲ ಅಂದ್ರೆ ಇವ್ರಿಗೆ ಯಾರು ಯಾರು ಯಾರಿಂದ ಬೇಳೆ ಬೇಯಿಸ್ಕೊಳಕ್ ಆಗತ್ತೋ?
ಹಂಗಾಗಿ ಇವ್ರಿಗೆ ಬೀಜ ಇಲ್ಲ. ಇವ್ರಿಗೆ ತಲೇಲಿ ಕೂ ಸರ್, ತಲೇಲಿ ಕೂದಲಿಲ್ದವ್ರಿಗೆ ಬೀಜ ಇಲ್ಲ ಸರ್ ಮೇಯ್ನು. ಅವ್ರಿಗೆ ಬೀಜ ಇದ್ದಿದ್ದರೆ ಬೇರೆದ್ರ ಬಗ್ಗೆ ಮಾತಾಡೋರು.
ನಿಜ.
ಅವ್ರಿಗೆ ಕಳ್ಳೆಕಾಯಿ ಬೀಜ ಇಲ್ಲದೆ ಇರೋದಕ್ಕೇನೆ ಈ ಥರ ಮಾಡ್ತಾ ಇರೋದು.
ಓಕೆ.
ಫುಲ್ಲಾಗಿ ತಗೊಂಡು ಫುಲ್ಲಾಗಿ ತಗೊಂಡು half an hour half an hour ಮಾತಾಡ್ತಾರೆ
ನನ್ ಮತ್ತೆ ನಮ್ಮ ಮೀಡಿಯಾದವ್ರು ಅದ್ರಲ್ಲೂ ಕೆಲವೊಂದನ್ನ ಅಪ್ಪ, ಅದ್ರಲ್ಲೂ ಅವ ನಮ್ಮ ದರ್ಶನ್ ಅವ್ರಿಗೆ, ಅವ್ರ ಅಭಿಮಾನಿಗಳಿಗೆ, ಅವ್ರು ಯಾರೋ ಬೈಯೋ ಬಿ ಟಿ ವಿಲಿ ಅವ್ರು ಯಾರೋ ಒಬ್ರು ಆಂಕರ್ ಬೈತಾ ಇದ್ರು, ಶಿಲ್ಪ ಅನ್ನೇನೋ.
ಸರ್. ಅವರು ಲೇಡೀಸಾ ಜೆಂಟ್ಸಾ ಗೊತ್ತಾಗ್ತಾಯಿಲ್ಲ ಸರ್. ಅವ್ರು ಆಪ್ರೇಷನ್ ಮಾಡ್ಕೊಂಡು ಲೇಡೀಸ್ ಆಗವ್ರಾ ಇಲ್ಲ ಆ್ಯಕ್ಚುಲಿ ಲೇಡೀಸ್ ಏನೋ ಮಾತಾಡ್ತಾರೋ ಕನ್ಫ್ಯೂಸ್ ಆಗ್ತಾಯಿದೆ ನನಗೆ.
ನನ್ಗೆ ಅಂತವ್ರ ಬಾಯಲ್ಲಿ ಡ್ಯಾಶ್ ಡ್ಯಾಶ್ ಡ್ಯಾಶು ಕಿತ್ತೋದ್ ನನ್ ಮಕ್ಳು, ಒಬ್ಬ ಅಂತ ವ್ಯಕ್ತಿಗೆ ಕಿತ್ತೋದ್ ನನ್ ಮಕ್ಳು, ಇಂಥ ಇಷ್ಟು ಜನ ಅಭಿಮಾನಿಗಳಿಗೆ, ಕೋಟ್ಯಾಂತರ ಜನಕ್ಕೆ ಇವರು ಕಿತ್ತೋದ್ ನನ್ ಮಕ್ಳು ಅಂತ ಕರೀತಾರಲ್ಲ.
ನನ್ಗೆ ಅವ್ರು ಮೇಯ್ನ್ ಅದು ಕ್ಲಿಯರಿಟಿ ಕೊಡ್ಬೇಕು ನನಗೆ. ಹಾಂ ಹಾಂ, ಆರು ಕೋಟಿಲಿ ನಾವು ನಾಲ್ಕು ಕೋಟಿ ಇದ್ದೀವಿ ಸರ್ ನಾವು.
ಅಲ್ಲ ಇರ್ಲಿ ಮ್ಯಾಮ್, ಇವರು ಅವ್ರಿಗೆ ಅಧಿಕಾರ ಕೊಟ್ಟಿದ್ ಯಾರು ನಮ್ಗೆಲ್ಲ ಕಿತ್ತೋದ್ ನನ್ ಮಕ್ಳು ಅಂತ ಕರೆಯಕ್ಕೆ?
ಅಲ್ಲ ಸರ್, ನಮ್ಮ ನಮ್ಮ ಅಭಿಮಾನಿ ಸಂಘದಲ್ಲಿ ನಾವು ನಾಲ್ಕು ಅವ್ರ ಚಾನಲಿಂದ ಫಸ್ಟು ಅವ್ರನ್ನ ಬ್ಯಾನ್ ಮಾಡ್ಬೇಕು ಸರ್ ಮೇಯ್ನು.
ಇವರೆಲ್ಲ ಪತ್ರಕರ್ತರು. ಆ
ಚಾನಲಿಂದ ಫಸ್ಟ್ ಅವ್ರನ್ನ ಬ್ಯಾನ್ ಮಾಡಬೇಕು.
ಮತ್ತೆ ಅವ್ರು ಇವಾಗ ಅವರು ಚಾನಲ್ ನಡೆಸ್ತಿದಾರಲ್ಲ, ಅವರೆಲ್ಲ ಯಾರು ಜೈಲ್ಗೆ ಹೋಗೇ ಇಲ್ವಾ?
ಯಾಕೆ ಹೋಗಿಲ್ಲ ಸರ್?
ಅವ್ರ ಭಾಷೆ ಹೋಗಿದ್ದಾರೆ.
ಅವ್ರ ಬಾಸ್ ಹೋಗೋದು ಬಿಡಿ, ಮಾತೆತ್ತಿದ್ರೆ ದುನಿಯಾ ವಿಜಯ್ ಹೆಂಡ್ತಿ, ದರ್ಶನ್ ಹೆಂಡ್ತಿನೇ ಕಾಣಿಸೋದು ಇವ್ರಿಗೆ. ಬೇರೆಯವ್ರ ಹೆಂಡ್ತೀರು ಎಲ್ಲಿ ಕಾಣಿಸ್ತಾರೆ ಇವ್ರಿಗೆ?
ಹ್ಮ್
ಯಾಕೆಂದರೆ ಇವ್ರು ಕರೆಕ್ಟಾಗಿ ತೂಕವಾಗಿ ಹೋಗ್ತಾರಲ್ಲ, ಅದು ತಪ್ಪು ಇವ್ರಿಗೆ.
ನಿಜ. ಹ್ಮ್
ಸರ್ ಕರೆಕ್ಟಾಗಿರೋನು ಕೋಪದಲ್ಲಿ ನಾಲ್ಕು ಮಾತಾಡ್ತಾನೆ ಸರ್.
ನಿಜ ನಿಜ
ಹೆಣ್ಣು ಸಂಘನಂಗೆ ಮಾತಾಡೋ ನನ್ನ ಮಕ್ಳು ಯಾರು ಸರ್ ಮಾತಾಡ್ತಾರೆ?
ನಿಜ ನಿಜ ಮ್ಯಾಮ್.
ಶೆಡೆ ನನ್ನ ಮಕ್ಳಿಗೆ ಮಾತಾಡೋದೇ ಬರಲ್ಲ ಮೇಯ್ನು.
ತಪ್ಪು ತಿಳ್ಕೊಬೇಡಿ, ಒಂದು ಎರಡು ನಿಮಿಷ ಬಿಟ್ಟು ನಾನು ಕಾಲ್ ಮಾಡ್ತೀನಿ ಒಂದು ನಿಮಗೆ ರಿಟರ್ನು.
Okay sir, okay.